ಗುಜರಾತ್ನಲ್ಲಿ ಸೇತುವೆ ದುರಂತ ಸಂಭವಿಸಿತು, ಅನೇಕ ಅಪಾಯಗಳನ್ನು ತಂದೊಡ್ಡಿತ್ತು. ಆ ಸೇತುವೆ ದುರಂತ ಕೇವಲ ಗುಜರಾತ್ಗೆ ಮಾತ್ರವಲ್ಲ, ಈ ದೇಶದಲ್ಲಿ ಪ್ರತಿಯೊಂದು ಕಡೆಗಳಲ್ಲೂ ಕೂಡ ಸೇತುವೆ ಗುಣಮಟ್ಟದ್ದಾಗಿದೆಯಾ, ಸೇತುವೆ ಸಂಚಾರಕ್ಕೆ ಯೋಗ್ಯವಾಗಿದೆಯಾ ಅಂತ ಹೇಳಿ ಪರಿಶೀಲನೆ ಮಾಡಿಕೊಳ್ಬೇಕು. ನಮ್ಮ ರಾಜ್ಯವೂ ಕೂಡ ಎಚ್ಚೆತ್ತುಕೊಳ್ಬೇಕು. ಅದೇ ರೀತಿ ನಮ್ಮ ದುರಂತಕ್ಕೆ ಸಾಕ್ಷಿಯಾಗುವ ಮೊದಲೇ ಶಿಥಿಲಗೊಂಡುವ ಸೇತುವೆಗಳ ಬಗ್ಗೆ ಗಮನ ಹರಿಸಬೇಕಾಗಿದೆ. ಕೊಪ್ಪಳದ ಶಿಥಿಲಗೊಂಡ ಸೇತುವೆ ಮಹಾ ದುರಂತಕ್ಕೆ ಕಾದು ಕುಳಿತಂತೆ ಕಾಣಿಸ್ತಾ ಇದೆ. ಮೈಸೂರು ಸರ್ಕಾರದ ಅವಧಿಯಲ್ಲಿ ನಿರ್ಮಾಣವಾದಂಥ ಸೇತುವೆ ಈಗ ಬಿರುಕು ಬಿಟ್ಟಿದೆ. 3 ಜಿಲ್ಲೆಗಳಿಗೆ ಸಂಪರ್ಕ ಕಲ್ಪಿಸುವಂಥ ಸೇತುವೆ ಅದಾಗಿದೆ. ಚಿಕ್ಕಜಂತಕಲ್ ಗ್ರಾಮದ ಬಳಿ ಇರುವಂಥ ರಾಜ್ಯ ಹೆದ್ದಾರಿಯಲ್ಲಿರುವಂಥ ಸೇತುವೆ ಅದು. ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಚಿಕ್ಕಜಂತಕಲ್ ಗ್ರಾಮ ಅದು. ತುಂಗಭದ್ರಾ ನದಿಗೆ ಅಡ್ಡಲಾಗಿ ಚಿಕ್ಕಜಂತಕಲ್ ಕಂಪ್ಲಿ ಸೇತುವೆ ನಿರ್ಮಾಣ ಆಗಿದೆ. ಚಿಕ್ಕಜಂತಕಲ್ ಕಂಪ್ಲಿ ನಡುವೆ ಸೇತುವೆ ನಿರ್ಮಾಣ ಆಗಿದೆ. ತುಂಬ ಹಳೆಯ ಕಾಲದ ಸೇತುವೆ ಇದು. ಕೊಪ್ಪಳ, ಬಳ್ಳಾರಿ, ವಿಜಯನಗರ ಜಿಲ್ಲೆಗಳಿಗೆ ಸಂಪರ್ಕ ಕಲ್ಪಿಸುವಂಥ ಸೇತುವೆ ಇದು. 1961ರಲ್ಲಿ ನಿರ್ಮಾಣವಾದಾಗ ಸೇತುವೆಗೆ ನಿಜಕ್ಕೂ ಕೂಡ ನೋಡಿ, 1961ರಲ್ಲಿ ನಿರ್ಮಾಣ ಆಗಿದೆ. ಈಗ ನಾವು 2025ರಲ್ಲಿದ್ದೇವೆ. ಎಷ್ಟು ವರ್ಷಗಳಾಯಿತು. ಸೊ ಇಂಥ ಹಳೆಯ ಸೇತುವೆ ಇದು ಬಿರುಕು ಬಿಡ್ತಾ ಇದೆ. ಈ ಸೇತುವೆಗೆ ಕಾಯಕಲ್ಪ ಬೇಕಿದೆ. ಹೊಸ ಸೇತುವೆಗೆ ಬೊಮ್ಮಾಯಿ ಸರ್ಕಾರದಲ್ಲಿ ಅನುದಾನ ಘೋಷಣೆಯಾಗಿದೆ. ಆದರೆ ಈವರೆಗೂ ಕೂಡ ಸೇತುವೆ ಕಾಮಗಾರಿ ಆರಂಭ ಆಗಿಲ್ಲ. ಜೀವ ಭಯದಲ್ಲಿಯೇ ಸೇತುವೆ ಮೇಲೆ ಸಂಚರಿಸುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ವಾಹನ ಸವಾರರು ಅಳುಕಿನಿಂದಲೇ, ಭಯದಿಂದಲೇ ಇಲ್ಲಿ ಸಂಚಾರ ಮಾಡಬೇಕಾಗಿದೆ. ಹೇಳಿ ಕೇಳಿ ಈ ಬಾರಿ ಉತ್ತಮವಾಗಿ ಮಳೆಯಾಗಿದೆ, ಮೈದುಂಬಿ ಹರಿತಾ ಇದೆ ತುಂಗಭದ್ರಾ ನದಿ. ಹಳೆಯ ಸೇತುವೆ ಕೊಚ್ಚಿ ಹೋಗುವ ಭೀತಿಯಲ್ಲಿ ಇಲ್ಲಿನ ಜನ ಇದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಿಕ್ಕಜಂತಕಲ್ ಕಂಪ್ಲಿ ನಡುವಿನ ಸೇತುವೆ ಬಗ್ಗೆ ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನೋಡೋಣ.
ಗುಜರಾತ್ನ ವಡೋದರ ಜಿಲ್ಲೆಯಲ್ಲಿ ಸೇತುವೆ ಕುಸಿದು 11 ಜನ ಮೃತಪಟ್ಟಿದ್ದರು. ಅದೇ ಅವಘಡ ಆಗುವಂಥ ಸ್ಥಿತಿ ಇದೀಗ ನಮ್ಮ ರಾಜ್ಯದ ಇಲ್ಲೊಂದು ಜಿಲ್ಲೆಗೆ ಬಂದಿದೆ ಅಂತ ಹೇಳ್ಬೋದು. ನಾವು ಇದೀಗ ಕೊಪ್ಪಳ ಜಿಲ್ಲೆ ಮತ್ತು ಬಳ್ಳಾರಿ ಜಿಲ್ಲೆ, ಅದರ ಜೊತೆಗೆ ವಿಜಯನಗರಕ್ಕೆ ಜಿಲ್ಲೆಗೆ ಸಂಪರ್ಕ ಕಲ್ಪಿಸುವಂಥ ಸೇತುವೆ ಬಳಿ ಇರುವಂಥದ್ದು. ಇದು ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಚಿಕ್ಕಜಂತಕಲ್ ಬಳಿ ಇರುವಂಥ ಇದು ತುಂಗಭದ್ರಾ ನದಿಗೆ ಅಡ್ಡಲಾಗಿ ಕಟ್ಟಿರುವಂಥ ಸೇತುವೆ ಅಂತ ಹೇಳ್ಬೋದು. ಸರಿಸುಮಾರು ಇದು ಮೈಸೂರು ಸರ್ಕಾರದಲ್ಲಿ ಗೊತ್ತು ಕಟ್ಟಿರುವಂಥ, ಅಂದರೆ ಮೈಸೂರು ಆಗಿನ ಮೈಸೂರು ಸರ್ಕಾರ 1961ರಲ್ಲಿ ಮೈಸೂರು ಸರ್ಕಾರಿ ಅವಧಿಯಲ್ಲಿ ಕಟ್ಟಿರುವಂಥ ಈ ಸೇತುವೆ ಅಂತ ಹೇಳ್ಬೋದು. ಸರಿಸುಮಾರು 1 ಕಿಲೋಮೀಟರ್ ವಿಸ್ತೀರ್ಣದ ಈ ಸೇತುವೆ ಇದೀಗ ಏನಂದರೆ ಶಿಥಿಲಾವಸ್ಥೆ ತಲುಪಿರುವಂಥದ್ದು. ಭಾಳಷ್ಟು ಈಗಾಗಲೇ 60-70 ವರ್ಷಗಳ ಕಾಲ ಈ ಸೇತುವೆ ಕಟ್ಟಿದಂತ ಹೇಳ್ಬೋದು. ಅಂದ್ರೆ ಆಗಲೇ 60-70 ವರ್ಷಗಳ ಕಾಲ ಈ ಸೇತುವೆ ಗತಿಸಿದೆ. ಈಗಾಗಲೇ ಸರಿಸುಮಾರು ತುಂಗಭದ್ರಾ ಜಲಾಶಯ ಏನು ತುಂಗಭದ್ರಾ ಜಲಾಶಯಕ್ಕೆ ಸಂಪೂರ್ಣವಾಗಿ ಜಲಾಶಯ ತುಂಬಿದಾಗ ಇಲ್ಲಿ 1 ಲಕ್ಷಕ್ಕಿಂತ ಹೆಚ್ಚು ನೀರು ಬಿಟ್ಟಾಗ ಸಂಪೂರ್ಣವಾಗಿ ಸೇತುವೆ ಮುಳುಗಡೆ ಆಗುತ್ತೆ. ಆ ಕಾರಣಕ್ಕಾಗಿ ಇಲ್ಲಿ ಮುಳುಗಡೆ ಆದ ಸಂದರ್ಭದಲ್ಲಿ ಬಹಳಷ್ಟು ಈ ಸೇತುವೆ ಡ್ಯಾಮೇಜ್ ಆಗಿರುತ್ತದೆ. ಅದರ ಜೊತೆಗೆ ಏನಂತಂದ್ರೆ ಬಹಳ ಗಾತ್ರದ ವಾಹನಗಳು ಅಂದ್ರೆ ಲಾರಿಗಳು, ಬಸ್ಗಳು ಬಹಳಷ್ಟು ಸಂಚಾರ ಇರುವುದರಿಂದ ಈ ಸೇತುವೆ ಸಂಪೂರ್ಣವಾಗಿ ಶಿಥಿಲಾವಸ್ಥೆ ತಲುಪಿರುತ್ತದೆ. ನಾವು ದೃಶ್ಯ ನೋಡ್ತಿರೋದು ಯಾವ ರೀತಿ ಈ ಸೇತುವೆ ಸಂಪೂರ್ಣವಾಗಿ ಬಿರುಕು ಬಿಟ್ಟಿರುವಂಥದ್ದು. ಈ ಸೇತುವೆ ಶಿಥಿಲಾವಸ್ಥೆ ತಲುಪಿದೆ ಅಂತೇಳಿ ಸ್ವತಃ ಬೊಮ್ಮಾಯಿ ಅವರ ಬಿಜೆಪಿ ಸರ್ಕಾರ ಬೊಮ್ಮಾಯಿ ಅವಧಿಯಲ್ಲಿ ಅನುದಾನ ಬಿಡುಗಡೆ ಮಾಡಿ ಅಂತೇಳಿ ಸ್ವತಃ ಬೊಮ್ಮಾಯಿ ಅವರು ಹೇಳ್ಕೊಂಡಿದ್ರು. ಆದರೆ ಇದುವರೆಗೂ ಕೂಡ ಹೊಸ ಸೇತುವೆ ನಿರ್ಮಾಣ ಮಾಡಲು ಕೂಡ ಹಿಂದೇಟ ಹಾಕಿರೋದು. ಅದ್ರ ಜೊತೆಗೆ ಏನಂತಂದ್ರೆ ಕಳೆದ ಈ ಸರ್ಕಾರದ ಅವಧಿಯಲ್ಲಿ PWD ಸಚಿವರಂತ ಸತೀಶ್ ಜಾರಕಿಹೊಳಿ ಬಂದು ಇಲ್ಲ ಈ ಸೇತುವೆಗೆ ಹೊಸ ಕಾಯಕಲ್ಪ ಕೊಡ್ತೀವಿ ಮತ್ತು ಹೊಸ ಸೇತುವೆ ಕಟ್ಟಿಕೊಡ್ತೀವಿ ಅಂತ ಹೇಳಿದ್ರು. ಆದರೂ ಸಹ ಇದುವರೆಗೂ ಕಾಮಗಾರಿ ಆಗಿಲ್ಲ. ಈ ಬಗ್ಗೆ ಮಾತನಾಡಲು ನಮ್ಮ ಜೊತೆ ಸ್ಥಳೀಯರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಈಗ ಏನಂದ್ರೆ ಇದು 1961ರಲ್ಲಿ ನಿರ್ಮಾಣದಂಥ ಸೇತುವೆ. ಈ ಸೇತುವೆ ಆಗಲೇ ಶಿಥಿಲಾವಸ್ಥೆ ತಲುಪಿದೆ, ಬಹಳಷ್ಟು ಡ್ಯಾಮೇಜ್ ಆಗಿರೋದು. ಯಾವ ರೀತಿ ಸೇತುವೆ ಆಗ್ಬೇಕಂತ ಹೇಳಿ ತಾವು ಆಗ್ರಹ ಮಾಡಿರ್ತದ್ದು?
ಸರ್, ಹಿಂದಿನ ಸರ್ಕಾರದವರು ಹೇಳಿದರು ಬ್ರಿಡ್ಜ್ ಅಪ್ರೂವಲ್ ಕೊಟ್ಟಿದ್ದೀವಿ, ಮಾಡ್ತೀವಿ ಅಂತ ಹೇಳಿದ್ವಿ. ಈಗ ಏನಾಗಿದೆ ಅಂದರೆ ಸ್ಕೂಲ್ ಮಕ್ಕಳಿಗೆ ದಿನನಿತ್ಯದ ಸಾಮಾನುಗಳಿಗೆ ತರೋಕ್ಕಾಗಲಿ, ಹಾಸ್ಪಿಟ್ಲಿಗಾಗಲಿ, ಈಗ 3 ಜಿಲ್ಲೆಗಳಿಗೆ ಸಂಬಂಧಪಡುತ್ತೆ. ವಿಜಯನಗರ ಜಿಲ್ಲೆ ಆಗಿರ್ಬೋದು, ಆಮೇಲೆ ಬಳ್ಳಾರಿ ಜಿಲ್ಲೆ ಆಗಿರ್ಬೋದು, ಕೊಪ್ಪಳ ಜಿಲ್ಲೆಗೆ ಸಂಪರ್ಕ ಸೇತುವೆ ಅಂದರೆ ಇದು ಒಂದೇ ಇರೋದು. ಆದರೆ ಈಗ ಇಲ್ಲಿಂದ ಮಕ್ಕಳು ಸ್ಕೂಲಿಗೆ ಹೋಗ್ತಾರೆ ಡೈಲಿ, ಪ್ರತಿನಿತ್ಯ ಕಂಪ್ಲಿಯಿಂದ ಗಂಗಾವತಿಗೆ ಒಂದು ಮಿನಿಮಮ್ ಅಂದರೆ ಒಂದು 500 ಹುಡುಗರು ಹೋಗ್ತಾರೆ. ಆಮೇಲೆ ಈ ಕಡೆ ಕಂಪ್ಲಿ ಜಂತ್ಕಲ್ಲಿಗೆ, ಈಗ ಜಂತ್ಕಲ್ ಕಡೆಯಿಂದ ಕಂಪ್ಲಿಗೆ ಹೋಗ್ಬೇಕಾದ್ರೂ ಒಂದು 15ರಿಂದ 100 ಮೆಂಬರ್ಸ್ ಹೋಗ್ತಾರೆ ಸ್ಕೂಲಿಗೆ. ಈ ಬ್ರಿಡ್ಜ್ ಏನಾದರೂ ನೀರು ಜಾಸ್ತಿ ಬಂತು ಅಂತಂದರೆ, ಮುಳುಗಡೆ ಆಯ್ತು ಅಂದರೆ 1 ಕಿಲೋಮೀಟ್ರ್ 40 ಕಿಲೋಮೀಟ್ರ್ ಸುತ್ತರ್ಕೊಂಡು ಹೋಗ್ಬೇಕು ನಾವು. ಈಗ ನೀವೇ ನೋಡ್ತಾ ಇದ್ದೀರಲ್ಲ, ಭಾರಿ ವೆಹಿಕಲ್ಗಳು ಅನ್ನೋದು ಏನಿದೆ, ಪ್ರತಿಯೊಂದು ಸಣ್ಣ ವೆಹಿಕಲ್ ಹೋದ್ರೂ ಬ್ರಿಡ್ಜ್ ಶೇಕ್ ಆಗುತ್ತೆ. ಪ್ರತಿಯೊಂದು ರೀತಿಯಿಂದ ಈಗ ಬಿರುಕು ಬಿಟ್ಟು ಹೋಗ್ಬಿಟ್ಟಿದೆ. ಈಗ ಸಚಿವರು ಮೊನ್ನೆ ಬಂದಿದ್ದರು, ಅವರಿಗೂ ಮನವಿ ಮಾಡಿದ್ದೀವಿ, ಅವರನ್ನು ವೀಕ್ಷಣೆ ಮಾಡ್ಕೊಂಡು ಹೋಗಿದ್ದಾರೆ. ಆದಷ್ಟು ಜಲ್ದಿ ನಾವು ಇದನ್ನು ಬ್ರಿಡ್ಜನ್ನು ದುರಸ್ತಿ ಮಾಡೋ ಕೆಲಸ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ, ಹೊಸ ಬ್ರಿಡ್ಜ್ ಕಟ್ತೀವಿ ಅಂತ ಹೇಳಿದ್ದಾರೆ. ಅವ್ರು ಮತ್ತೆ ಏನು ಮಾಡ್ತಾರೆ ಸರ್ಕಾರ ಕಾದು ನೋಡ್ಬೇಕಾಗಿದೆ ಸರ್. ನಾವೀಗ ಆದಷ್ಟು ಬೇಗನೆ ಈ ಬ್ರಿಡ್ಜನ್ನು ಸರಿಪಡಿಸ್ಬೇಕು, ದುರಸ್ತಿ ಮಾಡಬೇಕು, ಇಲ್ಲಾಂದ್ರೆ ಹೊಸ ಬ್ರಿಡ್ಜ್ ಅಪ್ರೂವಲ್ ಮಾಡಿಕೊಡ್ಬೇಕಂತೇಳಿ ಸ್ಥಳೀಯರ ಪರವಾಗಿ ನಾವು ಕೇಳ್ಕೊಳ್ತಾ ಇದ್ದೀವಿ.
ಇವಿಷ್ಟು ಅಂದರೆ ಇಲ್ಲಿನ ಸ್ಥಳೀಯರ ಮಾತು. ಈಗಲಾದರೂ ಏನು ಗುಜರಾತ್ನಲ್ಲಿ ಅವಘಡ ಆಗಿದೆ, ಆ ಅವಘಡ ನಮ್ಮಲ್ಲಿ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಸರ್ಕಾರ ಎಚ್ಚೆತ್ತುಕೊಳ್ಬೇಕಾಗಿರುವಂಥದ್ದು. ಅದ್ರ ಜೊತೆಗೆ ಏನಂತಂದರೆ ಹೊಸ ಸೇತುವೆ ಕಟ್ಟಡ ಏನಂದರೆ ನಿರ್ಮಾಣ ಮಾಡಲು ಸ್ವತಃ ಸರ್ಕಾರ ಮುಂದಾಗಬೇಕು. ಅಂದಾಗ ಮಾತ್ರ ನಮಗೆ ಅನುಕೂಲ ಆಗುತ್ತೆ ಮತ್ತು ಸಾರ್ವಜನಿಕರ ಜೀವಕ್ಕೆ ಬೆಲೆ ಸಿಕ್ಕಂತಾಗುತ್ತೆ ಅಂತ ಹೇಳಿರುತ್ತದೆ. ಕ್ಯಾಮ್ರಾ ಪರ್ಸನ್ ಅಂಜನಪ್ಪ ಜೊತೆ ನಾಗರಾಜ್, TV5 news, Koppal.